ಶ್ರೋತೃಗಳಿಗೆ ನಮಸ್ಕಾರ. ಸಜ್ಜನನಾಗು ಮನುಜ 24ನೇ ಸಂಚಿಕೆಯ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅರ್ಜುನ ಮತ್ತು ದುರ್ಯೋಧನ ಇಬ್ಬರೂ ಕೃಷ್ಣನನ್ನು ಕಾಣಲು ಬರ್ತಾರೆ. ಕೃಷ್ಣ ಮಲಗಿರ್ತಾನೆ. ಮಲಗಿರತಕ್ಕಂತಹ ಸನ್ನಿವೇಶದಲ್ಲಿ ಅವನನ್ನು ಎಬ್ಬಿಸಬಾರದು ಅನ್ನುವ ರೀತಿಯಲ್ಲಿ ಅಕುಟಿಲನಾದಂತಹ, ಅಂದರೆ ಕುಟಿಲತೆಯೇ ತಿಳಿಯದೇ ಇರತಕ್ಕಂತಹ ಮುಗ್ಧನಾದಂತಹ ಅರ್ಜುನ ಕೃಷ್ಣನ ಪಾದಾರವಿಂದಗಳಲ್ಲಿ ಕಾಲಿನ ಭಾಗದಲ್ಲಿ ಕುಳಿತುಕೊಳ್ತಾನೆ. ಮತ್ತು ದುರ್ಯೋಧನ, ವಿಕಳಮತಿಯಾದಂತಹ ದುರ್ಯೋಧನ ಅವನ ಮನೋವಿಕಾರತೆಯೊಂದಿಗೆ ಅರ್ಜುನನ ಬರುವಿಕೆಯನ್ನೇ ಸಹಿಸದೇ ಇರುವ ರೀತಿಯಲ್ಲಿ ಇರ್ತಕ್ಕಂತಹ ಮನೋಭಾವದಲ್ಲಿದ್ದನು ಅನ್ನುವ ರೀತಿಯಲ್ಲಿ ಕೃಷ್ಣನ ಶಿರೋಭಾಗದಲ್ಲಿ ಯಾವ ವೇದಪುರುಷ ಅವನ ಕಿರೀಟ ಮಣಿಯಂತಿರ್ತಕ್ಕಂತಹ ಶಿರೋಭಾಗದಲ್ಲಿ ಅವನು ಕುಳಿತುಕೊಳ್ತಾನೆ. ಎದ್ದು ಆಶ್ಚರ್ಯದಿಂದ ಕೃಷ್ಣ ನೋಡ್ತಾನೆ. ನೋಡಿ ಅರ್ಜುನನನ್ನು ನೋಡಿ ನಕ್ಕು ಮತ್ತು ಹಿಂತಿರುಗಿ ನೋಡಿ ಸುಯೋಧನನನ್ನು ದುರ್ಯೋಧನನ್ನು ನೋಡಿ, ಇದೇನಿದು ಆಶ್ಚರ್ಯವಾಗುತ್ತದಲ್ಲ, ನಿಮ್ಮಿಬ್ಬರ ಬರುವಿಕೆ ಒಂದೇ ಸಮಯದಲ್ಲಿ ಇಬ್ಬರೂ ಬರತಕ್ಕಂಥವರಲ್ಲ, ಆದರೂ ಕೂಡ ಒಟ್ಟಿಗೆ ಬಂದಿದ್ದೀರಿ. ಏನಾದರೂ ನಾವು ಮಾಡಿರತಕ್ಕಂತಹ ಸಮಾಧಾನದ ಪ್ರತಿಕ್ರಿಯೆಗೆ ಇದು ಪ್ರತಿರೂಪವಾದಂತಹ ಒಂದು ಅನುಕೂಲವಾದಂತಹ ಸನ್ನಿವೇಶ ಸೃಷ್ಟಿಯಾಗಿದೆಯೋ ಅನ್ನುವ ರೀತಿಯಲ್ಲಿ ನೀವು ಬಂದಿರುವ ಉದ್ದೇಶವೇನು ಅಂತ ಪ್ರಶ್ನೆಯನ್ನು ಕೇಳಿದಾಗ ಕುರುರಾಯ ಮನಸ್ಸಿನಲ್ಲಿ ಇದ್ದ ವಿಚಾರವನ್ನು ನೇರವಾಗಿ ಹೇಳ್ತಾನೆ. ಕೌರವ ಪಾಂಡವರಲ್ಲಿ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ, ನಾವಿಬ್ಬರು ದಾಯಾದಿಗಳು, ನಾವು ಯಯಾತಿಯ ಮಕ್ಕಳು, ನಿಮ್ಮಲ್ಲಿ ನಮಗೆ ಯಾವ ಸಂಕೋಚವೂ ಇಲ್ಲ. ಸೋದರರು ಅಂದರೆ ಪಾಂಡವ ಕೌರವರು ಈಗ ನಾವು ಭೂಮಿಗಾಗಿ ಯುದ್ಧ ಮಾಡುವ ಪರಿಸ್ಥಿತಿಯಲ್ಲಿ ಬಂದಿದ್ದೇವೆ, ನಮ್ಮಿಬ್ಬರಿಗೂ ಕೂಡ ನೀನು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಕೃಷ್ಣ, ಬೇಡಪ್ಪ ಬೇಡ, ತಪ್ಪು ಮಾಡ್ತಾ ಇದ್ದೀರಾ, ಭೂಮಿ ತಾಯಿ ಯಾರೊಬ್ಬರ ಆಸ್ತಿಯೂ ಇಲ್ಲ, ನಿರಂತರವಾಗಿ ಇರತಕ್ಕಂತಹದ್ದು. ಇವತ್ತೂ ಇರ್ತದೆ, ನಾಳೆನೂ ಇರ್ತದೆ, ಮುಂದೆನೂ ಇರ್ತದೆ, ನಾವು ಹೋದ ಮೇಲೂ ಕೂಡ ಇರ್ತದೆ. ಯಾರಿಗೂ ಅದು ಸ್ನೇಹಿತನೂ ಅಲ್ಲ, ಯಾರಿಗೂ ಶತ್ರುವೂ ಅಲ್ಲ. ಅಂತಹ ಭೂಮಿಗೋಸ್ಕರ ಹೊಡೆದಾಡಬೇಡಿ, ಅನ್ಯೋನ್ಯವಾಗಿ ಬಾಳುವುದು ಒಳ್ಳೆಯದು. ಇಡೀ ಪ್ರಪಂಚ ನಾಳೆ ನೀವು ಹೋದ ಮೇಲೆ ಸೋದರರು ಬಡಿದಾಡಿಕೊಂಡು ನರಕಪ್ರಾಯರಾಗಿ ಹೋದರು ಅಂತ ಹೇಳಿ ಆಡಿಕೊಳ್ತಾರೆ, ಅದಕ್ಕೆ ನೀವು ಸಾಕ್ಷಿ ಆಗಬೇಡಿ ಅನ್ನುವ ರೀತಿಯಲ್ಲಿ ಕೃಷ್ಣ ಹೇಳ್ತಾನೆ. ಮುಂದುವರೆದು ಹೇಳ್ತಾನಂತೆ, ನಾಡಿಗೋ ಸುಖ ಸೋದರರು ಹೊಯ್ದಾಡಿ ಹರಿಹಂಚಾದರೆಂಬುದನು ಆಡದಿಹುದೇ ಲೋಕ, ಕಮಲಜನು ಸಿರಹನ್ನಿ ಬರ ಬೇಡ ಕಟ ನಿಮ್ಮೊಳಗೆ ನೀವು ಕೈಗೂಡಿ ಬದುಕುವುದೊಳ್ಳಿತು, ನಾವು ನೆರೆ ನೋಡಿ ಸಂತಸ ಪಡುವೆವು ಎಂದನು ರುಕ್ಮಿಣಿ ರಮಣ. ನಾಡಿಗೋ ಸುಖ, ಸೋದರರು ಹೊಯ್ದಾಡಿ ಹಡಿ ಹಂಚಾದರು ಅಂತ ಹೇಳಿ ಇಡೀ ನಾಡು ಹೇಳಿ ನಿಮ್ಮನ್ನು ತೆಗಳುತ್ತದಪ್ಪ, ಆ ಪರಿಸ್ಥಿತಿಗೆ ನೀವು ಬೀಳಬೇಡಿ. ಬೇಡ ಕಟ, ನಿಮ್ಮೊಳಗೆ ನೀವು ನಿಮ್ಮ ಒಬ್ಬರಿಗೊಬ್ಬರು ಒಂದು ಕೈ ಜೋಡಿಸಿ ಕೈಗೂಡಿಸಿ ಬದುಕುವುದು ಒಳ್ಳೆಯದು, ಅದನ್ನು ನಾವು ಕೂಡ ನೋಡಿ ಸಂತೋಷ ಪಡ್ತೇವೆ ಅಂತ ಹೇಳಿ ಕೃಷ್ಣ ಮತ್ತೆ ಹೇಳ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಹೆಂಗಿರುತ್ತೆ ಪ್ರಪಂಚ, ಯಾವ ರೀತಿಯಲ್ಲಿ ನಿಮ್ಮನ್ನು ನೋಡುತ್ತೆ ಅಂದರೆ ನೋಡಿ, ನೀ ಯಾರಾದರೂ ಇಬ್ಬರು ಹೊಡೆದಾಡ್ತಾ ಇದ್ದರೆ ಅದಕ್ಕೆ ಪೂರಕವಾಗಿ ಹೇಳಿಕೊಟ್ಟು ನೀನು ಹೀಗೆ ಮಾಡು, ನೀನು ಹೀಗೆ ಮಾಡು ಅಂತ ಹೇಳಿ ಮಾಡಿಕೊಡ್ತಕ್ಕಂತಹ ಜನರಿದ್ದಾರಲ್ಲ, ಯುದ್ಧಕ್ಕೆ ತಾವು ಚುಚ್ಚಿಕೊಡ್ತಕ್ಕಂತಹ ಖುಲ್ಲರಿರ್ತಾರಲ್ಲ, ಅವರು ನೀವು ಹೊಡೆದಾಡುವುದನ್ನು ನೋಡಿ ಆನಂದ ಪಡ್ತಾರೆ. ಆದರೆ ಯಾರಾದರೂ ಒಬ್ಬರು ಸೋತಾಗ ನುಲುಚಿಕೊಂಡು, ಯಾಕೆಂದರೆ ಅವರು ಕುಟಿಲರು, ಅವರು ಕುಮಾರ್ಗಿಗಳು, ಅವರಿಗೆ ಬೇರೆಯವರ ಹಾಳಾಗುವುದನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಸ್ವಭಾವ ಇರ್ತದೆ. ಹಾಗಾಗಿ ಬೇಡ ಇದು. ಎರಡು ಟಗರುಗಳನ್ನು ಕೊಬ್ಬಿಸಿ ಅದಕ್ಕೆ ಎರಡಕ್ಕೂ ಯುದ್ಧವಾಗುವಂತೆ ಮಾಡಿ ತಮಾಷೆ ನೋಡ್ತಕ್ಕಂಥ ಜನ ಇವರು. ಆದ್ದರಿಂದ ಅದಕ್ಕೆ ಹೋಗಬೇಡಿ ಅಂತ ಹೇಳಿ ತೆಗೆರೆರಡ ಖತಿಗೊಳಿಸಿ ಬಲುಗಾಳಗವ ನೋಡುವರಂತೆ ನಿಮ್ಮನು ತೆಗೆ ತೆಗೆದು ಕಲಿ ಮಾಡಿ ಬಿಡುವರು ಖುಲ್ಲರಾದವರು.
ನಗುತ ಹೆರೆ ಹಿಂಗುವರು ಪಿಸುಣರು ಬಗುಳಿದವದಿರು ಬಳಿಕ ಕಡೆಯಲಿ ಹೋಗುವಿರೈ ನೀವಿಬ್ಬರು ಅಪಕೀರ್ತಿಯ ಹಾದರಕೆ. ಅವರೇನೋ ನಿಮ್ಮನ್ನು ಹೊಡೆದಾಡಿಸ್ತಾರೆ, ಅವರು ಆನಂದ ಪಡ್ತಾರೆ, ಮತ್ತೆ ಕೊನೆಯ ಸಮಯದಲ್ಲಿ ಕೈ ನುಲಿಚಿಕೊಂಡು ಹೋಗ್ತಾರೆ. ಆದರೆ ಅಪಕೀರ್ತಿಯ ಹಾದರಕ್ಕೆ ಬೀಳ್ತಕ್ಕಂಥವರು ನೀವಪ್ಪ, ಜೋಪಾನ, ಬೇಡ ಇದು. ತೆಗೆರೆರಡ ಎರಡು ಟಗರುಗಳನ್ನು ಖತಿಗೊಳಿಸಿ ಅದಕ್ಕೆ ಕೋಪ ಬರುವಂತೆ ಮಾಡಿ, ಯುದ್ಧ ಮಾಡುವಂತೆ ಮಾಡಿ, ಒಂದಕ್ಕೊಂದು ಡಿಕ್ಕಿ ಹೊಡೆಯುವಂತೆ ಮಾಡಿ, ಅದನ್ನು ಸಂತೋಷ ಮಾಡಿ ನೋಡಿ ತಾಳೆ ತಟ್ಟತಕ್ಕಂತಹ ಜನ ಇದ್ದಾರೆ ಇಲ್ಲಿ. ಅವರು ಆಮೇಲೆ ಪಿಸುಣರು, ಮಹಾ ಕುಹುಕ ಬುದ್ಧಿಯುಳ್ಳವರು, ತಾವು ನುಲುಚಿಕೊಂಡು ಹೋಗ್ತಾರೆ. ಆಮೇಲೆ ಅಪಕೀರ್ತಿ ಬರತಕ್ಕಂಥದ್ದು ನಿಮಗೆ ಕಣ್ರಪ್ಪ, ಬೇಡ ಇದು ಅಂತ ಹೇಳಿದಾಗ ದುರ್ಯೋಧನನ ನೋಡಿ ಬುದ್ಧಿ ಹೇಗಿದೆ. ಅವನು ಹೇಳ್ತಾನೆ, ಮುರವೈರಿ ಅಪ್ಪ ಕೃಷ್ಣ ಪರಮಾತ್ಮ, ನಿನ್ನ ಹತ್ರ ಪುರಾಣವನ್ನು ಕೇಳಿಕೊಳ್ಳಲು ನಾವಿಲ್ಲಿ ಬಂದಿಲ್ಲ, ಧರ್ಮಶ್ರವಣ ನಮಗೆ ಅಗತ್ಯವಿಲ್ಲ, ನಮಗೆ ಯುದ್ಧ ಮಾಡುವ ಕಾಮನೆ ಆಗಿದೆ. ನಿಮಗೆ ಪಾಂಡವರನ್ನ ಕಂಡರೆ ಒಲವು ಇದ್ದೇ ಇದೆ, ಅವರಿಗೂ ಸಹಾಯ ಮಾಡಿ, ಅವರಿಗೆ ಒಲವಿನ ಸಹಾಯವನ್ನು ಮಾಡಿ, ನಮಗೆ ಬಲದ ಸಹಾಯವನ್ನು ಮಾಡಿ, ನಮಗೆ ಬಲವಾಗಬೇಕು, ಅವರಿಗೆ ಒಲವಿನಲ್ಲಿ ಸಹಾಯ ಮಾಡಿ. ಎಂಥ ಕುತಂತ್ರಿ ನೋಡಿ, ಅವನು ಹೇಳುವಾಗಲೇ ಹೇಳ್ತಾನೆ, ಅವರಿಗೆ ಒಲವಿನಲ್ಲಿ ಸಹಾಯ ಮಾಡಿ, ನನಗೆ ಬಲದಲ್ಲಿ ಸಹಾಯ ಮಾಡಿ ಅನ್ನುವ ರೀತಿಯಲ್ಲಿ ಅವನು ಕೃಷ್ಣನಿಗೆ ಹೇಳ್ತಾನಂತೆ. ಅವಧರಿಸು ಮುರವೈರಿ ಧರ್ಮಶ್ರವಣ ಕೋಸುಗ ಬಾರೆವಾವು, ಪಾಂಡವರ ಪಾರ್ಥಿವರ ಪಂಥದ ಪದನ ವಿದ್ಯಾ ಕಾಮವೆಮಗಾಯ್ತು, ನಿಮಗೆ ನಾವಿತ್ತಂಡ ಸರಿ, ನಾವಿಬ್ಬರೂ ಸರಿ ನಿನಗೆ. ಪಾಂಡವರಿಗೆ ಮನದೊಲವಿನಲಿ ಕೌರವರಿಗೆಯು ಬಲವಾಗಬೇಕೆಂದನು ಸುಯೋಧನನು. ಅವಧರಿಸು ಮುರವೈರಿ, ಅಪ್ಪ ಮುರವೈರಿ ತಾಳು, ಧರ್ಮಶ್ರವಣಗೋ ಸುಖ ಬಾರೆವಾವು, ನಿನ್ನ ಧರ್ಮಶ್ರವಣವನ್ನು, ನಿನ್ನ ಹಿತವಚನಗಳನ್ನು ಕೇಳೋದಕ್ಕೆ ನಾವೆಲ್ಲಿ ಬಂದಿಲ್ಲ. ಪಾರ್ಥಿವರ ಪಂಥದ ಕದನ ವಿದ್ಯಾ ಕಾಮವೆಮಗಾಯ್ತು. ಕದನವನ್ನು ಮಾಡಬೇಕು ಅನ್ನತಕ್ಕಂತಹ ಕಾಮ ನಮಗೆ ಬಂದಿದೆ. ಇದರಲ್ಲಿ ಪಾಂಡವರಿಗೆ ನಿಮಗೆ ನಾವಿತ್ತಂಡ, ನಾವಿಬ್ಬರೂ ಸರಿ ಅಂತ, ನಾವು ಬೇರೆ ಅಲ್ಲ ನೀವು ಬೇರೆ ಅಲ್ಲ ಅಂತ. ಯಾಕೆ ಅಂದರೆ ಇವನೂ ಸಂಬಂಧಿಕನೇ ಅವನೂ ಸಂಬಂಧಿಕನೇ. ದುರ್ಯೋಧನನ ಪುತ್ರಿಯನ್ನು ಸಾಂಬನಿಗೆ ಕೊಟ್ಟಿದೆ. ಯಾವ ಸತ್ಯಭಾಮೆಯ ಪುತ್ರನಾದಂತಹ ಸಾಂಬನಿಗೆ ದುರ್ಯೋಧನನ ಪುತ್ರಿಯನ್ನು ಕೊಟ್ಟಿದೆ. ಇವರು ಕುಂತಿ ಪುತ್ರರು, ಅತ್ತೆಯ ಮಕ್ಕಳು. ಹಾಗಾಗಿ ಇಬ್ಬರೂ ಸರಿ ಸಂಬಂಧದವರು. ಹಾಗಾಗಿ ನಿಮಗೆ ನಾವಿತ್ತಂಡ ಸರಿ, ಪಾಂಡವರಿಗೆಯು ಮನದೊಲವಿನಲಿ, ಪಾಂಡವರಿಗೆ ಮನದ ಒಲವು, ನಿಮ್ಮ ಒಲವಿದ್ದೇ ಇದೆ, ಒಲವಿನಲ್ಲಿ ಸಹಾಯ ಮಾಡಿ. ಕೌರವರಿಗೆಯು ಬಲವಾಗಬೇಕೆಂದನು ಸುಯೋಧನನು. ಆವಾಗ ಈ ಸಮಯದಲ್ಲಿ ನಮ್ಮ ಮಹಾಭಾರತದಲ್ಲಿ ಏನು ಹೇಳಿದೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ನೋಡಬೇಕಾಗಿದೆ. ಇದು ಕುಮಾರವ್ಯಾಸದಲ್ಲಿ ಹೇಳಿದರೆ, ಮಹಾಭಾರತದಲ್ಲಿ ಇವರಿಬ್ಬರೂ ಬಂದು ಒಬ್ಬರು ಕಾಲಿನಲ್ಲಿ ಕೂತಿದ್ದಾರೆ, ಒಬ್ಬರು ತಲೆಯಲ್ಲಿ ಕೂತಿದ್ದಾರೆ, ತಲೆಯ ಭಾಗದಲ್ಲಿ ಕೂತಿದ್ದಾರೆ, ಒಬ್ಬರು ಕಾಲಿನ ಭಾಗದಲ್ಲಿ ಕೂತಿದ್ದಾರೆ. ಕೃಷ್ಣ ಎದ್ದ ಕೂಡಲೇ ಅರ್ಜುನನನ್ನು ನೋಡಿ ನಗುತ್ತಾನೆ. ಕಾಲು ಭಾಗದಲ್ಲಿ ಕೂತ್ಕೊಂಡಿದ್ದಾನೆ, ತಲೆಯ ಭಾಗದಲ್ಲಿ ದುರ್ಯೋಧನ ಕುಳಿತಿದ್ದಾನೆ. ಎದ್ದು ನೋಡಿ ನಗ್ತಾನೆ. ಅರ್ಜುನನನ್ನು ನೋಡಿ ನಕ್ಕಿ ಹಿಂತಿರುಗಿ ನೋಡಿದಾಗ ದುರ್ಯೋಧನನು ಕೂತು ಆಶ್ಚರ್ಯಪಟ್ಟಾಗ ಹೇಳ್ತಾನಂತೆ, ಯಾರು? ದುರ್ಯೋಧನ ಹೇಳ್ತಾನೆ, ನಾನು ಮೊದಲು ಬಂದಿದ್ದೀನಿ. ಮೊದಲು ಬಂದವರು ಸಾಮಾನ್ಯವಾಗಿ ಸಹಾಯವನ್ನು ಕೇಳಿ ಇಬ್ಬರೂ ಬಂದಿದ್ದೇವೆ, ಅದರಲ್ಲಿ ನಾನು ಮೊದಲು ಬಂದಿದ್ದೇನೆ. ಸತ್ಪುರುಷರಾದಂತಹವರು ಮೊದಲು ಬಂದವರನ್ನು ಸತ್ಕರಿಸ್ತಾರೆ, ಆಮೇಲೆ ಬಂದವರನ್ನು ಆಮೇಲೆ ಸತ್ಕರಿಸ್ತಾರೆ. ಹಾಗಾಗಿ ನನಗೆ ನೀನು ಮೊದಲು ಸತ್ಕರಿಸಿ ಸತ್ಪುರುಷರ ಮಾರ್ಗವನ್ನು ನೀನು ಅನುಸರಿಸಬೇಕು ಅನ್ನುವ ರೀತಿಯಲ್ಲಿ ಹೇಳ್ತಾನಂತೆ. ಅಹಂಚಾಭಿಗತಃ ಪೂರ್ವಾಂ ತ್ವಾಮಧ್ಯ ಮಧುಸೂದನ ಪೂರ್ವಂಚಾಭಿಗತಂ ಸಂತೋ ಭಜಂತೆ ಪೂರ್ವಸಾರಿಣಃ. ಸತ್ಪುರುಷರಾದವರು ಮೊದಲು ಬಂದವರಿಗೆ ಅವರಿಗೆ ಆತಿಥ್ಯವನ್ನು ಮೊದಲು ಮಾಡ್ತಾರೆ. ನಾನು ಮೊದಲು ಬಂದಿರೋನಾದ್ರಿಂದ ನನಗೆ ಮೊದಲು ವಿಚಾರಿಸಬೇಕು ನೀನು. ತ್ವಂಚ ಶ್ರೇಷ್ಠ ತಮೋ ಲೋಕೆ ಸತಾ ಮಧ್ಯ ಜನಾರ್ದನ ಸತತಂ ಸಮ್ಮುತಶ್ಚೈವ ಸದ್ವೃತ್ತಮನುಪಾಲಯ. ಆ ಸದ್ವೃತ್ತಿಯನ್ನು, ಸಂತರು ಮಾಡತಕ್ಕಂತಹ ಸದ್ವೃತ್ತಿಯನ್ನು ನೀನು ಮಾಡು.
ಕೃಷ್ಣನಿಗೆ ಬೋಧನೆಯನ್ನು ಮಾಡ್ತಾನೆ ಅವನು. ತಾನು ಬಂದಿರುವುದು ಅವನ ಸಹಾಯವನ್ನು ಕೇಳೋದಕ್ಕೆ. ಮೊದಲು ನಾನು ಬಂದಿದ್ದೇನೆ, ಮೊದಲು ಬಂದವರಿಗೆ ಮೊದಲು ಆದ್ಯತೆಯನ್ನು ಕೊಡಬೇಕು ನೀನು. ಸತ್ಪುರುಷರು ಮೊದಲು ಬಂದವರಿಗೆ ಮೊದಲು ಆದ್ಯತೆಯನ್ನು ಕೊಡ್ತಾರೆ, ನೀನು ಆ ಸದ್ವೃತ್ತಿಯನ್ನು ನೀನು ಮುಂದುವರಿಸು ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಆಗ ಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ನಾವು ದುರ್ಯೋಧನ ಹೇಳಿದ್ದೇನು, ನಿನ್ನನ್ನು ನಮ್ಮ ಪಕ್ಷಕ್ಕೆ ಸೇರಬೇಕೆಂದು ಬೇಡಿಕೊಳ್ಳಲು ಇಬ್ಬರೂ ಬಂದಿದ್ದೇವೆ, ಆದರೆ ಮೊದಲು ನಾನು ಬಂದಿದ್ದೇನೆ ಅಂತ. ಆದರೆ ಈಗ ಕೃಷ್ಣ ಹೇಳ್ತಾನೆ ನೋಡಿ, ಕೃಷ್ಣನ ಅವರ ಗುರುಗಳು ನೀನು ಹೇಳಿದ ವಾಕ್ಯಗಳೆಲ್ಲ ಶ್ರುತಿಯಾಗಲಿ ವೇದವಾಗಲಿ ಅಂತ ಹೇಳಿದಂತಹ ಮಾತು ಇಲ್ಲಿ ಬರ್ತಾ ಇದೆ ನೋಡಿ. ಭವಾನಭಿಗತಃ ಪೂರ್ವಂ ಅತ್ರ ಮೇ ನಾಸ್ತಿ ಸಂಶಯ, ನೀನು ಮೊದಲು ಬಂದಿದ್ದೀಯಾ ಇಲ್ಲಿ ಅನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ದೃಷ್ಟಂತು ಪ್ರಥಮಂ ರಾಜಾನ್ ಮಯಾ ಪಾರ್ಥೋ ಧನಂಜಯ. ಅಪ್ಪ ರಾಜ ದುರ್ಯೋಧನ, ನೀನು ಮೊದಲು ಬಂದೆಯಾದರೂ ಕೂಡ ನಾನು ಮೊದಲು ನೋಡಿದ್ದು ಅರ್ಜುನನನ್ನ, ಆದ್ದರಿಂದ ನೀನೇನು ಗಾಬರಿಯಾಗಬೇಡ. ಮೊದಲು ಬಂದದ್ದು ನೀನು, ಮೊದಲು ನೋಡಿದ್ದು ಅವನು. ಹಾಗಾಗಿ ಈ ಪೂರ್ವ ಶಬ್ದ ಅಹಮಾಗತಂ ಪೂರ್ವಂ ಅಂದರೆ ಪೂರ್ವ ಶಬ್ದಕ್ಕೆ, ಅಂದರೆ ಮೊದಲು ಅನ್ನತಕ್ಕಂತಹ ಶಬ್ದಕ್ಕೆ ನ್ಯಾಯವನ್ನು ಒದಗಿಸ್ತೇನೆ ನಾನು ಅಂತ ಹೇಳ್ತಾನೆ. ತವ ಪೂರ್ವಾಗಮನಂ ಪೂರ್ವಂ ಚಾಪ್ಯಸ್ಯ ದರ್ಶನಾತ್ ಸಹಾಯಂ ಉಭಯೋರೇವ ಕರಿಷ್ಯಾಮಿ ಸುಯೋಧನ. ಇಬ್ಬರಿಗೂ ಸಹಾಯವನ್ನು ಮಾಡ್ತೇನೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮುಂದುವರೆದು ಕೃಷ್ಣ ಹೇಳ್ತಾನೆ, ನೋಡಪ್ಪ, ನೀನು ಮೊದಲು ಬಂದೆ, ಅವನನ್ನು ನಾನು ಮೊದಲು ನೋಡಿದೆ, ಆದರೆ ಶ್ರುತಿ ಏನು ಹೇಳುತ್ತೆ, ಶ್ರುತಿ ಪುರಾಣಗಳು ಏನಪ್ಪ ಹೇಳುತ್ತೆ ಅಂದರೆ, ಬಾಲಕರಿಗೆ, ಕಿರಿಯ ವಯಸ್ಸಿನವರಿಗೆ ಮೊದಲು ಆದ್ಯತೆಯನ್ನು ಕೊಡಬೇಕು. ಮೊದಲು ಸಹಾಯ ಮಾಡಬೇಕಾಗಿರೋದು ಯಾರಿಗೆ? ಯಾರಿಗೆ ವಯಸ್ಸು ಕಡಿಮೆ ಇದೆಯೋ ಸಣ್ಣವರಿಗೆ ಮೊದಲು ಮಾಡಬೇಕು ಅಂತ ಹೇಳಿ. ಪ್ರವಾರಣಂತು ಬಾಲಾನಾಂ ಪೂರ್ವಂ ಕಾರ್ಯಮಿತಿ ಶ್ರುತಿ ತಸ್ಮಾತ್ ಪ್ರವಾರಣಂ ಪೂರ್ವಂ ಅರ್ಹಂ ಪಾರ್ಥೋ ಧನಂಜಯ. ಆದ್ದರಿಂದ ಮೊದಲು ವಿಚಾರಿಸಬೇಕಾದದ್ದು ಧನಂಜಯನನ್ನೇ, ಅವನನ್ನು ನಾನು ವಿಚಾರಣೆ ಮಾಡ್ತೇನೆ, ಅವನನ್ನು ವಿಚಾರಣೆ ಮಾಡಿದ ಪೂರ್ವದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡ್ತೇನೆ ಅಂತ ಹೇಳಿ ಒಂದು ವಿಚಾರವನ್ನು ಇಡ್ತಾನೆ. ಏನನ್ನು ಇಡ್ತಾನೆ ಅಂದರೆ, ನೋಡಪ್ಪ, ನಮ್ಮಲ್ಲಿ ಎರಡು ಗುಂಪಿದೆ. ಏನಂದರೆ, ಒಂದು ನಾರಾಯಣ ಮಹಾಸೇನೆ, ಇನ್ನೊಂದು ನಾನು ಒಬ್ಬನೇ.
ಇಲ್ಲ, ನಾರಾಯಣ ಮಹಾಸೇನೆಯಲ್ಲಿ ಮಹಾಬಲವಿದೆ, ನನ್ನಂತಹ ಪೌರುಷವಿರತಕ್ಕಂತಹ ಸಹಸ್ರಾರು ಕೋಟಿ ಲಕ್ಷಾಂತರ ಜನ ಸೈನಿಕರಿದ್ದಾರೆ, ಅವರೆಲ್ಲರ ಕಡೆ ಎಲ್ಲ ಆಯುಧಗಳೂ ಇದೆ, ಯುದ್ಧದಲ್ಲಿ ನಿಪುಣರು. ಇನ್ನೊಂದು ಕಡೆಯಲ್ಲಿ ಶಸ್ತ್ರವನ್ನೇ ಹಿಡಿಯದ ನಾನಿದ್ದೇನೆ, ನನ್ನನ್ನಾರು ಆರಿಸಿಕೋ, ಇಲ್ಲ ನನ್ನನ್ನು ಆರಿಸಿಕೋ, ನಾನೊಬ್ಬನೇ, ಆದರೆ ಯುದ್ಧ ಆಡುವುದಿಲ್ಲ, ಶಸ್ತ್ರವನ್ನು ಹಿಡಿಯುವುದಿಲ್ಲ ಅಂತ ಹೇಳಿ ಅದನ್ನು ಹೇಳ್ತಾನೆ ಇಲ್ಲಿ. ಮತ್ಸಹಂ ನನುತುಲ್ಯಾನಾಂ ಗೋಪಾನಾಂ ಅರ್ಬುದಂ ಮಹತೆ ನಾರಾಯಣ ಇತಿ ಖ್ಯಾತಃ ಸರ್ವೇ ಸಂಗ್ರಾಮ ಯೋಧಿಪಃ. ಎಲ್ಲರಿಗೂ ಯುದ್ಧವಾಡತಕ್ಕಂತಹ ತಾಕತ್ತಿದೆ, ನಾರಾಯಣ ಮಹಾಸೇನೆ ಇದೆ. ತೇವಾಂ ಯದಿ ದುರ್ದರ್ಶಾಂ ಭವನ್ವೇಕಸ್ಯ ಸೈನಿಕಾಃ ಅಯುಧ್ಯಮಾನ ಸಂಗ್ರಾಮೆ ನ್ಯಸ್ತಶಸ್ತ್ರೋ ಅಹಮೇಕತಃ. ಶಸ್ತ್ರವನ್ನೇ ಹಿಡಿಯದಿರತಕ್ಕಂಥ ನಾನೊಬ್ಬ ಇದ್ದೇನೆ, ಯಾರು ಬೇಕು ನೋಡು, ನೀನು ಯಾರನ್ನು ಹಿಡಿಯುತ್ತೀಯ? ಆದ್ದರಿಂದ ಪಾರ್ಥ, ನಿನಗೆ ಅವಕಾಶವಿದೆ, ನೀನು ಯಾರನ್ನು ಬೇಕಾದರೂ ಆರಿಸಿಕೋ ಒಬ್ಬರನ್ನ ಅಂತ ಹೇಳಿ ಭಗವಂತ ಶ್ರೀಕೃಷ್ಣ ಹೇಳ್ತಾನಂತೆ. ಆ ಪಾರ್ಥನಿಗೆ ಪರಮಾತ್ಮನ ಎಲ್ಲ ಕಾರುಣ್ಯ ಗುಣಗಳು ಪ್ರತಿಯೊಂದು ಗೊತ್ತು. ಅವನೊಬ್ಬನೇ ನಿಶ್ಶಸ್ತ್ರನಾಗಿ ದೇವದಾನವರ ಮಧ್ಯದಲ್ಲಿ, ರಾಕ್ಷಸರುಗಳ ಮಧ್ಯದಲ್ಲಿ, ಅವನನ್ನು ಕೊಲ್ಲಬೇಕು ಅಂತ ಕಾಯ್ತಾ ಇದ್ದವರ ಮಧ್ಯದಲ್ಲಿ ತಾನು ಹುಟ್ಟಿ ಜಯಿಸಿ ಕೃಷ್ಣ ಅನ್ನತಕ್ಕಂಥ ಹೆಸರನ್ನು ಪಡೆದು ಜಗಜ್ಜಾಗೀರಾಗಿ ಓಡಾಡ್ತಾ ಇರತಕ್ಕಂತಹ ಶ್ರೀಮನ್ನಾರಾಯಣನೇ ಆದಂತಹ ಪರಮಾತ್ಮನಾದಂತಹ ಶ್ರೀಕೃಷ್ಣನನ್ನೇ ತಾನು ಆರಿಸಿಕೊಳ್ಳುತ್ತಾನೆ. ನೀನೊಬ್ಬನೇ ಸಾಕು ನನಗೆ ಅಂತ ಹೇಳಿ ದುರ್ಯೋಧನನಿಗೇನು ಬೇಸರವಾಗೋದಿಲ್ಲ. ಯಾಕೆ ಅಂತಂದರೆ ಅವನಿಗೆ ನಾರಾಯಣಿ ಸೇನೆ ಸಿಕ್ತು, ಕೃತವರ್ಮ ಅವರುಗಳ ಜೊತೆಯಲ್ಲಿ ಇರ್ತಕ್ಕಂತಹ ನಾರಾಯಣಿ ಸೇನೆ, ಆ ಸೇನೆಯನ್ನು ತಾನು ಸಂತೋಷಪಟ್ಟು ತೆಗೆದುಕೊಳ್ತಾನೆ. ಮೇಲಿಂದ ಹೇಳ್ತಾನೆ, ಕೃಷ್ಣ ನೀನು ಶಸ್ತ್ರವನ್ನು ಹಿಡಿಯುವುದಿಲ್ಲ ಅಂತ ಹೇಳಿದ್ದೀಯಾ, ಎಲ್ಲಾದರೂ ನಿನ್ನ ನಾಲಿಗೆಗೆ ತಪ್ಪಿಯೇ ಶಸ್ತ್ರವನ್ನು ಮಾತ್ರ ಹಿಡಿಯಬಾರದು ಅಂತ ಹೇಳಿ ತಾನು ಅಲ್ಲಿಂದ ಬೀಳ್ಕೊಂಡು ಬಲರಾಮನನ್ನು ನೋಡೋದಕ್ಕೆ ಹೋಗ್ತಾನಂತೆ. ಇಲ್ಲಿ ಕುಮಾರವ್ಯಾಸರು ಏನು ಹೇಳಿದರು ಅನ್ನೋದನ್ನು ಕೂಡ ನಾವು ನೋಡೋಣ ಸ್ವಲ್ಪ. ಎನಲು ತಂಬುಲ ಸೂಸೆ ನಗುತರ್ಜುನನು ನೋಡಿದನ ಸುರರಿಬೋ ನಿನ್ನನುವ ಹೇಳೈ ಪಾರ್ಥಾಯನೆ ತಲೆವಾಗಿ ಕೈ ಮುಗಿದು ನನಗೆ ಮತ್ತೆ ಬೇರೇನು ದುರ್ಯೋಧನನ ಮತವೇ ನನ್ನ ಮತ, ನಿಮ್ಮನು ನಯವೇ ನಯವೋ ಎಮ್ಮೊಳಿ ಸ್ವಾತಂತ್ರ್ಯವಿಲ್ಲೆಂದ ಪರಮಾತ್ಮ ಭಗವಂತ ಕೃಷ್ಣ, ನಿನ್ನಲ್ಲಿ ನಾವು ಯಾವ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ? ನನ್ನ ಅನುಮತ ಏನು ಅಂತ ನೀನು ಪ್ರಶ್ನೆ ಕೇಳಿದರೆ ದುರ್ಯೋಧನನ ಮತವೇ ನನ್ನ ಮತ. ದುರ್ಯೋಧನ ಏನು ಹೇಳ್ತಾನೋ ಅದಕ್ಕೆ ನಾನು ಸರಿ. ನಿನ್ನ ಎಮ್ಮನುನಯವೇ ನಯವು, ನಿನ್ನನ್ನು ಅನುಯಾಯಿಯಾಗಿ ಪಡೆಯುವುದೇ ನನ್ನ ಆಸೆ ಅಂತ ಹೇಳಿ ಕೃಷ್ಣನು ಕೇಳಿದಂತಹ ಪ್ರಶ್ನೆಗೆ ಅರ್ಜುನ ಕೈ ಮುಗಿದು ಹೇಳ್ತಾನಂತೆ ಉತ್ತರಣವನ್ನು. ಆದಡಾವಿಹೆ ಒಂದು ಕಡೆಯಲಿ ಕಾದುವರು ನಾವಲ್ಲ, ಬಲನೊಳು ಯಾದವರು ಕೃತವರ್ಮ ನಾರಾಯಣ ಮಹಾಸೇನೆ. ಕಾದುವವರಿವರೊಂದು ದೆಸೆ ಎರಡಾದುದರೊಳು ಮೆಚ್ಚಿದುದ ನೀನಾದರಿಸು ವರಿಸೆಂದು ಪಾರ್ಥಂಗ ಸುರರಿಪು ನುಡಿದ. ಅಪ್ಪ, ಎರಡು ಭಾಗ, ಒಂದು ಮಹಾನಾರಾಯಣಿ ಸೇನೆ, ಇನ್ನೊಂದು ನಾನು. ಕಾದುವವರಾವಲ್ಲ, ನಾನು ಯುದ್ಧ ಮಾಡುವವನಲ್ಲ. ನೀನು ಈ ಎರಡರಲ್ಲಿ ನಿನಗೆ ಏನನ್ನು ಬೇಕೋ ಅದನ್ನು ಆರಿಸಿಕೋ ಅಂತ ಹೇಳಿದಾಗ ಅರ್ಜುನ ಹೇಳ್ತಾನಂತೆ, ಮುರಮತನ ಚಿತ್ತೈಸೋ ಕೌರವರ ರಸನತಿ ಸಿರಿವಂತನೋ ಅದ ಸಂತರಿ ಬಲಾಪನೋ ಬಹಳ ಯಾದವ ಸೈನ್ಯ ಸಾಗರವ ದರೆಯ ಸಂಪದವಿಲ್ಲದ ಅಡವಿಯ ತಿರುಕರಾವು ಇನಿ ಬರನು ಸಲೆ ಸಂತೈಸಲಾಪವೇ ಕೃಷ್ಣ, ಇನಿ ಬರನು ಸಲೆ ಸಂತೈಸಲಾಪವೇ ಕೃಷ್ಣ, ನೀನೇ ಸಾಕು, ನೀನೇ ಸಾಕು ನಮಗೆ, ನೀನೇ ಸಾಕು ನಮಗೆ, ನೀನೇ ಸಾಕು ನಮಗೆಂದ.
ಮುರಮತನ ಚಿತ್ತೈಸು, ಎಲೆ ಕೃಷ್ಣನೇ, ನಾನು ಹೇಳುವುದನ್ನು ಕೇಳಪ್ಪ. ಕೌರವನ ಅರಸ ಅತಿ ಸಿರಿವಂತ ಅವನು, ಅವನಲ್ಲಿ ಎಲ್ಲ ಆಸ್ತಿಪಾಸ್ತಿಗಳಿದೆ. ಈ ಅಷ್ಟು ಅಕ್ಷೋಹಿಣಿ ಸೈನ್ಯ ಬಂದರೆ ಅದನ್ನು ಸಾಕಿಸ್ತಕ್ಕಂತಹ, ಅದಕ್ಕೆ ಬೇಕಾದ ಅನುಕೂಲತೆಗಳನ್ನು ಒದಗಿಸತಕ್ಕಂಥ ಎಲ್ಲ ಶಕ್ತಿಯು ಅವನಲ್ಲಿದೆ. ಆದರೆ ಅಡವಿಯ ತಿರುಕರಾವು, ಧರಣಿಯ ಸಂಪದವಿಲ್ಲದೆ, ಭೂಮಿಯ ಸಂಪರ್ಕವೇ ಇಲ್ಲ, ಜಮೀನು ಅನ್ನತಕ್ಕಂಥದ್ದು ನಮ್ಮಲ್ಲಿ ಏನೂ ಇಲ್ಲ. ಅಂತಹದ್ದರಲ್ಲಿ ನಾವು ತಿರುಕರು, ಅಂತಹ ಅಕ್ಷೋಹಿಣಿ ಸೈನ್ಯ ಬಂದರೆ ಯಾವ ರೀತಿ ನಾವು ಸಾಕೋದಕ್ಕೆ ಸಾಧ್ಯ? ಭಗವಂತ, ನೀನು ನಮ್ಮನ್ನು ಕಾಪಾಡಪ್ಪ, ನೀನೇ ಸಾಕು ನಮಗೆ. ಅಂದರೆ ನೀನೊಬ್ಬನೇ ಸಾಕು. ಸರ್ವಾಂತರ್ಯಾಮಿಯಾದಂತಹ ಆದಿಮಧ್ಯ ಅಂತ್ಯವಿಲ್ಲದೆ ಇರತಕ್ಕಂತಹ ಭಗವಂತನಾದ ಶ್ರೀಮನ್ನಾರಾಯಣನಾದ ಶ್ರೀಕೃಷ್ಣ ನೀನೊಬ್ಬನೇ ನನಗೆ ಸಾಕು ಅನ್ನುವುದಲ್ಲದೆ, ನೀನು ನಮ್ಮನ್ನು ಸಾಕು, ನೀನೇ ನಮ್ಮನ್ನು ಸಾಕು, ನೀನೇ ನಮ್ಮನ್ನು ಸಲಹು, ನಮ್ಮನ್ನು ಕಾಪಾಡು, ನಮ್ಮನ್ನು ಉದ್ಧರಿಸು, ನಮ್ಮ ಜೀವನದಲ್ಲಿ ನೀನೊಬ್ಬನಿದ್ದರೆ ನಮಗೆ ಸಾಕು ಅನ್ನುವ ಅರ್ಥದಲ್ಲಿ ಅವನು ನೀನೇ ಸಾಕು ನಮಗೆ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಮುಂದುವರಿಸಿ ಪಾರ್ಥ ಹೇಳ್ತಾನಂತೆ, ನಾವು ಬಡವರು, ಬಡವರಿಗೆ ದಿಟ ನೀವೇ ಬೆಂಬಲವೆಂಬ ಬಿರುದನು ದೇವ ಕೇಳಿದು ಬಲ್ಲೆವೋ ಎಂದನು ಪಾರ್ಥ ಕೈ ಮುಗಿದು. ನೀವು ಸುಖದಲ್ಲಿ ಪಾಂಡವರನುಜ್ಜೀವಿಸುವುದು ಯಮಗುಳಿದ ಯದು ಭೂಪಾವಳಿಯ ಕೃಪೆ ಮಾಡಬೇಕು. ಯಮಗುಳಿದ ಯದು ಭೂಪಾವಳಿಯ ಕೃಪೆ ಮಾಡಬೇಕು ಎಂದನು ಸುಯೋಧನನು. ಅಲ್ಲಿ ಕೃಷ್ಣ, ನಾವು ಬಡವರು, ಬಡವರಿಗೆ ನೀನೊಬ್ಬನೇ ಸಲಹುವನು, ಆದ್ದರಿಂದ ನೀನೊಬ್ಬನೇ ನಮ್ಮನ್ನು ಕಾಪಾಡತಕ್ಕಂಥವನು ಗೊತ್ತಪ್ಪ ನನಗೆ ಅಂತ ಕೈ ಮುಗಿದರೆ, ಇಲ್ಲಿ ದುರ್ಯೋಧನ ಹೇಳ್ತಾನಂತೆ, ಅವರನ್ನು ನೀವು ಪಾಂಡವರನ್ನು ಉಜ್ಜೀವಿಸುವುದು, ನೀವು ಬೆಳೆಸುವುದು, ಆದರೆ ನಮಗೆ ಮಾತ್ರ ಉಳಿದ ಯದುಭೂಪಾವಳಿಯ ಸೈನ್ಯವನ್ನು ನಮಗೆ ಮಾತ್ರ ನೀವು ಕೊಡಬೇಕು ಕೃಷ್ಣ ಅಂತ ಹೇಳಿ ತಾನು ಕೃಷ್ಣನನ್ನು ಬೇಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಮುಂದೆ ಅಲ್ಲಿಂದ ಹೋದವನೇ ಬಲರಾಮನನ್ನು ತಾನು ಭೇಟಿ ಮಾಡಲು ಹೋಗ್ತಾನೆ.
ತನಗೇನು ಬೇಸರವಾಗೋದಿಲ್ಲ, ಯಾಕೆಂದರೆ ಅರ್ಜುನ ಬರೀ ಕೃಷ್ಣನನ್ನು ಕೇಳಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಇವನು ಬಲರಾಮ ಹೋಗ್ತಾನೆ. ಬಲರಾಮನ ಹತ್ರ ಹೋಗಿ ಬಲರಾಮ ಈ ಥರ ಹೋದ್ವಿ ಅಂತ ಹೇಳಿದಾಗ ಬಲರಾಮ ತಾನು ದುರ್ಯೋಧನನಲ್ಲಿ ಹೇಳ್ತಾನಂತೆ, ಅಪ್ಪ, ನಾವು ವಿರಾಟರಾಯನ ಆಸ್ಥಾನದಲ್ಲಿ ಉತ್ತರೆಗೂ ಮತ್ತು ಅಭಿಮನ್ಯುವಿಗೂ ಮದುವೆ ಸಮಯದಲ್ಲಿ ಹೋದಾಗ ಈ ವಿಚಾರ ಬಂತು, ಇದು ನಿಮಗೆ ತಿಳಿದೇ ಇದೆ. ನಾನೇನು ಮಾತಾಡಿದೆ ಅನ್ನತಕ್ಕಂಥ ವಿಚಾರ ಕೂಡ ನಿನಗೆ ಗೊತ್ತಿರಬಹುದು. ನಾನು ನಿನ್ನನ್ನು ವಹಿಸಿಕೊಂಡೇ ಮಾತಾಡಿದೆ, ಆದರೂ ಕೂಡ ನಮ್ಮ ಕೃಷ್ಣ ಇದ್ದಾನಲ್ಲ, ಅವನಿಗೆ ಅದು ಇಷ್ಟವಾಗಲಿಲ್ಲ. ನಿಮ್ಮಲ್ಲಿ ವಿಚಾರಗಳು ಬಂದಿರಬಹುದು, ನಾನು ನಿನ್ನ ಪರವಾಗಿಯೇ ಇದ್ದೆ, ಆದರೂ ಕೂಡ ಈಗ ಯುದ್ಧವನ್ನು ನೀನು ತೀರ್ಮಾನಿಸಿ ಬಂದಿರುವೆ, ಆದರೂ ಕೂಡ ನಾನು ಮಾತ್ರ ಹೃಷಿಕೇಶನನ್ನು ಬಿಟ್ಟಿರಲಾರೆ. ಹಾಗಾಗಿ ನಿನ್ನ ಪಕ್ಷದಲ್ಲಿಯೂ ಯುದ್ಧವಾಡೋದಿಲ್ಲ, ಮತ್ತು ಅರ್ಜುನನ ಪಕ್ಷದಲ್ಲಿಯೂ ಯುದ್ಧವಾಡುವುದಿಲ್ಲ ಅಂತ ಹೇಳಿದಾಗ ಸಂತೋಷಪಟ್ಟು ಬಲರಾಮನನ್ನು ಬಿಗಿದಪ್ಪಿಕೊಂಡು ತಾನು ವಾಪಸ್ಸು ತನ್ನ ರಾಜ್ಯಕ್ಕೆ ತೆರಳುತ್ತಾನಂತೆ. ಮುಂದಿನ ಭಾಗವನ್ನು ಉಳಿದ ಸಂಚಿಕೆಗಳಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.